ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ ಹೇಳೋಕೆ ಹೊರಟಿರುವ ಕತೆ ಆಂಜನೇಯ ಮತ್ತು ಸುದರ್ಶನ ಚಕ್ರದ ನಡುವೆ ನಡೆದ ವಾಗ್ವಾದದ ಬಗ್ಗೆ. ನಾವು ಈಗಾಗಲೇ ಸುದರ್ಶನ ಚಕ್ರ ಕಥೆಯಲ್ಲಿ ಸುದರ್ಶನ ಚಕ್ರ ಎಷ್ಟು ಆಕ್ರಮಣಕಾರಿ ಮತ್ತು ಅದು ಯಾರು ರೂಪಿಸಿದರು, ವಿಷ್ಣು ಮತ್ತು ಕೃಷ್ಣರಿಗೆ ಹೇಗೆ ದೊರಕಿತು ಎಂದು ತಿಳಿದುಕೊಂಡಿದ್ದೇವೆ. ಈ ಕಥೆಯಲ್ಲಿ ಆಂಜನೇಯ ತ್ರೇತಾಯುಗದಲ್ಲಿ ರಾಮನ ಭಕ್ತನಾಗಿದ್ದವನು ದ್ವಾಪರ ಯುಗದಲ್ಲಿ ಹೇಗೆ ಬಂದ, ಸುದರ್ಶನದ ಜೊತೆ ಏಕೆ ಯುದ್ಧ ಮಾಡಿದ ಎಂದು ತಿಳಿದುಕೊಳ್ಳೋಣ. ದ್ವಾಪರ ಯುಗದಲ್ಲಿ ವಿಷ್ಣುವಿನ ಅನೇಕ ಸೇವಕರು ಅಹಂಕಾರ ಬೆಳೆಸಿಕೊಂಡಿದ್ದರು. ಗರುಡನು ನಾನು ಭಗವಂತನನ್ನು ಹೊತ್ತು ತಿರುಗುತ್ತೇನೆ, ನಾನು ತುಂಬ ಶ್ರೇಷ್ಠ ಎಂದು, ಹಾಗೆಯೇ ಸುದರ್ಶನ ಚಕ್ರವು ನಾನು ಅತ್ಯಂತ ಆಕ್ರಮಣಕಾರಿ, ಭಗವಂತ ಶಕ್ತಿಶಾಲಿ ಅಸುರರನ್ನು ಕೊಲ್ಲಲು ಕಡೆಯದಾಗಿ ನನ್ನನ್ನೇ ಬಳಸುವೆನು ಎಂದು ತನ್ನ ಮೇಲೆ ಗರ್ವಪಡುತ್ತಿತ್ತು. ಇದನ್ನೆಲ್ಲ ಅರಿತ ಕೃಷ್ಣನು ಇವರುಗಳ ಅಹಂಕಾರವನ್ನು ಕಡಿಮೆ ಮಾಡಲೇಬೇಕು. ರಾಮಾವತಾರದಲ್ಲಿ ತನ್ನ ಪ್ರಿಯ ಭಕ್ತನಾಗಿದ್ದ ಆಂಜನೇಯನನ್ನು ನೆನೆದು ಅವನ ವಿನಮ್ರತೆಯ ಪಾಠ ಇವರಿಗೆ ಕಲಿಸಲೇಬೇಕು ಎಂದು ನಿರ್ಧರಿಸಿದನು. ಒಮ್ಮೆ ತನ್ನ ವಾಹನವಾದ ಗರುಡನನ್ನು ಕರೆದು ಹಿಮಾಲಯದಲ್ಲಿ ಹನುಮಂತ ಇರುವುದಾಗಿ ತಿಳಿಸಿ, ಅವನನ್ನು ನಾನು ಕರೆಯುತ್ತಿರುವುದಾಗಿ ತಿಳಿಸಿ ಕರೆದುಕೊಂಡು ಬಾ ಎಂದು ತಿಳಿಸುತ್ತಾನೆ. ಆಗ ಗರುಡನು ಸರಿ ಎಂದು ಕೃಷ್ಣನಿಗೆ ನಮಸ್ಕರಿಸಿ ಹೊರಡುತ್ತಾನೆ. ಇತ್ತ ಚಿರಂಜೀವಿಯಾದ ಹನುಮಂತನಿಗೆ ತ್ರೇತಾಯುಗ ಮುಗಿದು ದ್ವಾಪರಯುಗ ಪ್ರಾರಂಭವಾಗಿದೆ ಎಂದು ತಿಳಿಯದೆ ಹನುಮಂತ ಹಿಮಾಲಯದಲ್ಲಿ ಆಳವಾದ ಧ್ಯಾನದಲ್ಲಿದ್ದನು. ಅವನು ನಿರಂತರವಾಗಿ ರಾಮನ ಬಗ್ಗೆ ಧ್ಯಾನ ಮಾಡುತ್ತಿದ್ದುದರಿಂದ ಅವನಿಗೆ ಕೃಷ್ಣನ ಅವತಾರದ ಬಗ್ಗೆಯೂ ತಿಳಿದಿರಲಿಲ್ಲ. ಧ್ಯಾನ ಮಾಡುತ್ತಾ ಕುಳಿತಿದ್ದ ಹನುಮಂತನ ಬಳಿ ಗರುಡನು ಬಂದು ಹನುಮಂತನನ್ನು ಎಚ್ಚರಿಸಲು ಪ್ರಯತ್ನಿಸುತ್ತಾನೆ. ಆಗ ಹನುಮಂತ ತನ್ನ ಧ್ಯಾನಕ್ಕೆ ಯಾರೋ ತೊಂದರೆ ಮಾಡುತ್ತಿರುವುದಾಗಿ ತಿಳಿದು ತನ್ನ ಬಾಲದಿಂದ ಗರುಡನನ್ನು ಕಟ್ಟಿ ಹಾಕುತ್ತಾನೆ. ನೀನ್ಯಾರು, ಇಲ್ಲೇಕೆ ಬಂದಿರುವೆ ಎಂದು ಪ್ರಶ್ನಿಸುತ್ತಾನೆ. ಆಗ ಗರುಡನು, ನನ್ನ ಸ್ವಾಮಿ ಶ್ರೀಕೃಷ್ಣನು ನಿನ್ನನ್ನು ಕರೆದುಕೊಂಡು ಬರಲು ತಿಳಿಸಿದ್ದಾರೆ, ಆದ ಕಾರಣ ದ್ವಾರಕೆಗೆ ನನ್ನೊಂದಿಗೆ ಬಾ ಎಂದು ಕೇಳಿಕೊಳ್ಳುತ್ತದೆ. ಆಗ ಆಂಜನೇಯನು ತನ್ನ ಬಾಲವನ್ನು ಸಡಿಲಗೊಳಿಸಿ, ನಿನ್ನ ಸ್ವಾಮಿಯ ಬಗ್ಗೆ ನನಗೆ ತಿಳಿಯದು, ನಾನು ನನ್ನ ಸ್ವಾಮಿಯ ಧ್ಯಾನದಲ್ಲಿರುವೆ, ನಾನು ಬರಲಾರೆ ಎನ್ನುತ್ತಾನೆ. ಗರುಡ ಎಷ್ಟು ಕೇಳಿದರೂ ಹನುಮಂತನು ಬರಲು ಒಪ್ಪದೇ ತನ್ನ ಧ್ಯಾನದ ಸ್ಥಿತಿಗೆ ಮರಳುತ್ತಾನೆ. ಗರುಡನು ಪುನಃ ದ್ವಾರಕೆಗೆ ಬಂದು ಹನುಮಂತ ಹೇಳಿದ್ದನ್ನು ಕೃಷ್ಣನಿಗೆ ತಿಳಿಸಿದಾಗ ಕೃಷ್ಣನು ನಗುತ್ತಾ, ನಾನು ಹೇಳಲು ಮರೆತಿದ್ದೆ, ನಿನ್ನ ಸ್ವಾಮಿ ರಾಮನೇ ಕರೆಯುತ್ತಿದ್ದಾನೆ ಎಂದು ಹೇಳು, ಆಗ ನೋಡು ಅವನು ಬಂದೇ ಬರುತ್ತಾನೆ ಎಂದು ಹೇಳಿದನು.
ಆಗ ಗರುಡನು ಮರಳಿ ಹನುಮಂತನ ಬಳಿಗೆ ಬರುತ್ತಾನೆ. ಆಗ ಹನುಮಂತ, ಮತ್ತೇಕೆ ಬಂದೆ ಎನ್ನುತ್ತಾನೆ. ಗರುಡನು, ನಿನ್ನನ್ನು ಕರೆತರಲು ರಾಮನು ತಿಳಿಸಿದ್ದಾನೆ, ನಿನಗಾಗಿ ದ್ವಾರಕೆಯಲ್ಲಿ ಕಾಯುತ್ತಿದ್ದಾನೆ ಎನ್ನುತ್ತಾನೆ. ಆಗ ಹನುಮಂತ ಸಂತೋಷದಿಂದ, ಏನು, ನನ್ನ ಸ್ವಾಮಿ ನನ್ನನ್ನು ಬರಲು ತಿಳಿಸಿದರೆ, ನನಗಾಗಿ ಕಾಯುತ್ತಿರುವರೇ, ಇದೋ ನಾನೀಗಲೇ ಹೊರಟೆ ಎಂದು ಗಾಳಿಯಲ್ಲಿ ವೇಗವಾಗಿ ಹಾರುತ್ತಾ ದ್ವಾರಕೆಯ ಕಡೆಗೆ ಹೊರಡುತ್ತಾನೆ. ಅಲ್ಲಿಗೆ ಗರುಡನ ಅಹಂಕಾರವು ಇಳಿಯುತ್ತದೆ. ಆಂಜನೇಯನ ಶಕ್ತಿ, ಅವನಿಗೆ ರಾಮನ ಮೇಲಿರುವ ಭಕ್ತಿ, ಪ್ರೀತಿ, ಯುಗಗಳೇ ಕಳೆದರೂ ಅವನ ರಾಮನ ಕುರಿತಾದ ಧ್ಯಾನ ಎಲ್ಲವನ್ನು ನೋಡಿ ಗರುಡನ ಅಹಂಕಾರವು ಮಣ್ಣಾಗುತ್ತದೆ. ಹನುಮಂತನು ದ್ವಾರಕೆಗೆ ಬಂದು ತಲುಪುತ್ತಾನೆ. ಕೃಷ್ಣನು ಸುದರ್ಶನನಿಗೆ, ಮುಖ್ಯ ಅತಿಥಿಯೊಬ್ಬರು ಬರುವವರಿದ್ದಾರೆ, ಹಾಗಾಗಿ ಯಾರೇ ನನ್ನ ಭೇಟಿಗೆ ಬಂದರೂ ಕಳುಹಿಸದಿರು ಎಂದು ಅಪ್ಪಣೆ ಮಾಡಿರುತ್ತಾನೆ. ಹಾಗಾಗಿ ದ್ವಾರದಲ್ಲಿ ಸುದರ್ಶನನು ಯಾರನ್ನೂ ಒಳಬಿಡದೆ ಕಾಯುತ್ತಾ ನಿಂತಿರುತ್ತಾನೆ. ಅಲ್ಲಿಗೆ ಹನುಮಂತನು ಬಂದು ಆತುರವಾಗಿ ಅರಮನೆಯ ಒಳಗೆ ಹೋಗಲು ಪ್ರಯತ್ನಿಸುತ್ತಾನೆ. ಅಲ್ಲೇ ಇದ್ದಂತಹ ಸುದರ್ಶನನು ಅವನನ್ನು ತಡೆದು, ನೀನು ಯಾರು, ನಿನಗೇನು ಕೆಲಸವಿಲ್ಲಿ ಎಂದು ಕೇಳುತ್ತಾನೆ. ತನ್ನ ಸ್ವಾಮಿಯ ಕಾಣುವ ಆತುರದಲ್ಲಿದ್ದ ಹನುಮಂತನು, ನನ್ನ ಸ್ವಾಮಿ ಶ್ರೀರಾಮರು ನನ್ನನ್ನು ಬರಲು ತಿಳಿಸಿದ್ದಾರೆ, ಅವರನ್ನು ನೋಡಲು ಹೋಗುತ್ತಿದ್ದೇನೆ ಎನ್ನುತ್ತಾನೆ. ಆಗ ಸುದರ್ಶನನು, ಇಲ್ಲಿ ಇರುವುದು ದ್ವಾರಕಾಧಿಪತಿ ಶ್ರೀಕೃಷ್ಣ, ಅವರು ಯಾರನ್ನೂ ಒಳಗೆ ಬಿಡದಂತೆ ಆಜ್ಞೆ ಮಾಡಿದ್ದಾರೆ, ಆದ ಕಾರಣ ನಿನ್ನನ್ನು ಬಿಡಲಾಗದು, ಹೊರಟು ಹೋಗು ಎಂದು ಹೇಳುತ್ತಾನೆ. ಹನುಮಂತ ಎಷ್ಟೇ ಕೇಳಿಕೊಂಡರೂ ಸುದರ್ಶನನು ದರ್ಪದಿಂದ ಉತ್ತರಿಸುತ್ತಾ ಒಳ ಹೋಗಲು ಬಿಡುವುದೇ ಇಲ್ಲ. ಆಗ ಕೇಳಿ ಕೇಳಿ ಸಾಕಾದ ಹನುಮಂತನು ತನ್ನ ಸ್ವಾಮಿಯ ನೋಡುವ ತವಕದಲ್ಲಿ ಸುದರ್ಶನ ಚಕ್ರವನ್ನು ಹಿಡಿದು ನುಂಗಿ ಬಿಡುತ್ತಾನೆ. ನಂತರ ಆತುರವಾಗಿ ಹೊಳಹೋಗುತ್ತಾನೆ. ಸಿಂಹಾಸನದಲ್ಲಿ ರಾಮ ಸೀತಾ ರೂಪದಲ್ಲಿ ಕುಳಿತಿದ್ದ ಕೃಷ್ಣ ಭಾಮರನ್ನು ಕಂಡು ಭಾವೋದ್ವೇಗಕ್ಕೆ ಒಳಗಾಗಿ ತನ್ನ ಸ್ವಾಮಿಯ ಮುಂದೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಾನೆ. ನಂತರ ಶ್ರೀಕೃಷ್ಣನು, ನಿನ್ನನ್ನು ಯಾರಾದರೂ ತಡೆದರೆ ಎಂದು ಕೇಳುತ್ತಾನೆ. ಅದಕ್ಕೆ ಹನುಮಂತನು, ಹೌದು, ಒಂದು ಲೋಹದ ಚಕ್ರವು ನನ್ನನ್ನು ಒಳಗೆ ಬಾರದಂತೆ ತಡೆಯುತ್ತಿತ್ತು, ಅದನ್ನು ಹಿಡಿದು ನುಂಗಿಬಿಟ್ಟೆ ಎಂದು ಮುಗ್ಧವಾಗಿ ನುಡಿಯುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು ನಕ್ಕು ಬಿಡುತ್ತಾನೆ. ನಂತರ ಹನುಮಂತನು ಸುದರ್ಶನವನ್ನು ತನ್ನ ಬಾಯಿಯಿಂದ ಹೊರಗೆ ತೆಗೆಯುತ್ತಾನೆ. ಅಲ್ಲಿಗೆ ಸುದರ್ಶನ ಚಕ್ರದ ನಾನೇ ಶ್ರೇಷ್ಠ ಶಕ್ತಿಶಾಲಿ ಎಂಬ ಅಹಂಕಾರವು ಮುರಿದು ಬೀಳುತ್ತದೆ. ಸುದರ್ಶನನು ಶ್ರೀಕೃಷ್ಣ ಮತ್ತು ಹನುಮಂತನ ಬಳಿ ಕ್ಷಮೆಯಾಚಿಸುತ್ತಾನೆ. ಸುದರ್ಶನನಿಗೆ ಶ್ರೀಕೃಷ್ಣನು ಹನುಮಂತನ ಸ್ವಾಮಿನಿಷ್ಠೆ ಮತ್ತು ಭಕ್ತಿಯನ್ನು ವಿವರಿಸುತ್ತಾನೆ. ಈ ರೀತಿ ಶ್ರೀಕೃಷ್ಣನು ಗರುಡ ಮತ್ತು ಸುದರ್ಶನರ ಅಹಂಕಾರವನ್ನು ಹನುಮಂತನ ಮೂಲಕ ಮುರಿದು ಹಾಕುತ್ತಾನೆ. ನಂತರ ಸುದರ್ಶನನು ಇನ್ನೆಂದೂ ಅಹಂಕಾರ ಪಡದೆ ವಿನಮ್ರನಾದನು. ತನ್ನ ತಪ್ಪನ್ನು ಅರಿತುಕೊಂಡು ತನ್ನ ಶಕ್ತಿ ಮತ್ತು ವಿಷ್ಣುವಿನೊಂದಿಗಿನ ತನ್ನ ಸಂಬಂಧದ ಬಗ್ಗೆ ಅಹಂಕಾರ ಪಡಲಿಲ್ಲ. ಈ ಕಥೆಯು ದೇವರ ಸೇವೆಯಲ್ಲಿ ನಮ್ರತೆ ಮತ್ತು ಭಕ್ತಿಯ ಮಹತ್ವವನ್ನು ತೋರಿಸುತ್ತದೆ.